Garuda Express, an international courier service.
ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಏಳ್ಬೇಕು. ಎದ್ದು ವ್ಯಾಯಾಮ, ವಾಕಿಂಗ್ ಹಾಗೂ ಇನ್ನಿತರ ಆರೋಗ್ಯಕರ ಚಟುವಟಿಕೆ ಮಾಡೋದ್ರಿಂದ ಹೆಚ್ಚು ಆರೋಗ್ಯವಂತರಾಗಿರುತ್ತೇವೆ ಎನ್ನುತ್ತಾರೆ ನಮ್ಮ ಹಿರಿಯರು. ನಮ್ಮ ಆರೋಗ್ಯದ ಸುಧಾರಣೆಗೆ ಇದೊಂದು ಸುಲಭ ಅಭ್ಯಾಸ. ಉತ್ತಮವಾದ ಈ ಅಭ್ಯಾಸ ವೈಜ್ಞಾನಿಕವಾಗಿಯೂ ಸತ್ಯವಾಗಿದೆ. ಆದರೆ ಬದಲಾಗುತ್ತಿರುವ ಕಾಲಮಾನ, ಪ್ರಸ್ತುತ ಪೀಳಿಗೆಯವರ ಕೆಲಸದ ಸಮಯಗಳು ಈ ಹವ್ಯಾಸಗಳಿಂದ ದೂರ ಇರುವಂತೆ ಮಾಡುತ್ತಿವೆ. ನಿದ್ದೆ ಎಂಬ ಅಮೂಲ್ಯ ವರಕ್ಕಿರುವ ಕರಾಮತ್ತೇನು ಅನ್ನೋದು ಹೇಳುತ್ತೇನೆ ಬನ್ನಿ. ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ರಾತ್ರಿ ಕೆಲಸ ಮಾಡುವವರಿಗೆ ಈ ನಿಯಮ ಹೊಂದಾಣಿಕೆಯಾಗಲು ಸಾಧ್ಯ ಆಗೋದಿಲ್ಲ. ರಾತ್ರಿ ಕೆಲಸ ಮುಗಿಸಿ ಮನೆಗೆ ಬರೋದು, ಬಂದು ಒಂದೇ ಸಮನೆ ವ್ಯಾಯಾಮ ಮಾಡಲು ಸಾಧ್ಯ ಆಗೋದಿಲ್ಲ. ಏಕೆಂದ್ರೆ ದಣೆದ ಮನಸ್ಸು ಸ್ವಲ್ಪ ವಿಶ್ರಾಂತಿಯನ್ನ ಬಯಸುತ್ತಿರುತ್ತದೆ. ಪ್ರತಿಯೊಬ್ಬರು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಕ್ರಮಬದ್ಧವಾದ ಕೆಲಸ, ಊಟ, ತಿಂಡಿ ಹಾಗೂ ನಿದ್ರೆಯನ್ನ ಮಾಡಲೇಬೇಕು. ಇಲ್ಲವಾದ್ರೆ ದೇಹ ಅನೇಕ ರೋಗಗಳಿಗೆ ತುತ್ತಾಗುತ್ತದೆ. ಸಂಶೋಧನೆಯ ಪ್ರಕಾರ 18ರಿಂದ 64 ವರ್ಷದ ಒಳಗಿರುವವರು ಪ್ರತಿದಿನ ಕಡಿಮೆ ಅಂದ್ರೂ 7 ತಾಸುಗಳು ನಿದ್ರೆ ಮಾಡಬೇಕು ಎನ್ನುವ ಸತ್ಯವನ್ನ ತೆರೆದಿಟ್ಟಿದೆ. ನಿದ್ರಾಹೀನತೆಯಿಂದ ತಲೆನೋವು, ಏಕಾಗ್ರತೆಯ ಸಮಸ್ಯೆ ಉಂಟಾಗುತ್ತದೆ. ಇದರಿಂದ ನಾವು ಮಾಡುವ ಕೆಲಸದಲ್ಲಿ ಕಿರಿಕಿರಿಯಾಗುತ್ತದೆ. ತಿಳಿಯದ ಅನೇಕ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಂಡು ಅನವಸರವಾದ ಟೆನ್ಷನ್ಸ್ ಅನ್ನ ಕೊಡುತ್ತವೆ. ಹೀಗಾಗಿ ರಾತ್ರಿ ಕೆಲಸ ಅಥವಾ ಇನ್ನಿತರ ಯಾವುದೇ ತೊಂದರೆಯಿಂದ ಬೇಗ ಮಲಗಲು ಸಾಧ್ಯವಾಗದವರು ತಡವಾಗಿಯೇ ಬೆಳಿಗ್ಗೆ ಏಳಬಹುದು. ತಡವಾಗಿ ಏಳೋದು ಆರೋಗ್ಯಕ್ಕೆ ಒಳ್ಳೆಯದೇ ಅಥವಾ ಕೆಟ್ಟದ್ದೇ ಎನ್ನುವ ವಿಷಯದ ಬಗ್ಗೆ ನಾವು ಈಗ ಚರ್ಚಿಸೋಣ. ತಡವಾಗಿ ಎದ್ದರೆ ರೋಗಗಳನ್ನ ತಡೆಯಬಹುದಾ? ದಣಿವನ್ನ ತಡೆಯಬಹುದಾ? ದಿನವಿಡೀ ಕೆಲಸದ ಒತ್ತಡದಲ್ಲಿ ಮಲಗಿರುವವರಿಗೆ ಕಡಿಮೆ ಎಂದರೂ 8 ಗಂಟೆಗಳ ನಿದ್ರೆ ಬೇಕಾಗುತ್ತದೆ. ಆಫೀಸ್ಗಳಲ್ಲಿ ಕ್ಲೈಂಟ್ಗಳ ಕೆಲಸ ಅಥವಾ ರಾತ್ರಿ ಕೆಲಸಗಳಿಂದಾಗಿ ತಡವಾಗಿ ಮಲಗಿ ಬೆಳಿಗ್ಗೆಯೂ ನಿಧಾನವಾಗಿ ಎದ್ದರೆ ಮನಸ್ಸು ಉಲ್ಲಾಸಕರ ಭಾವದಲ್ಲಿಯೇ ಇರುತ್ತದೆ. ಜೊತೆಗೆ ದಿನದ ಕೆಲಸಗಳು ಆರಂಭದಲ್ಲಿ ಉತ್ಸಾಹ ಇರುತ್ತದೆ. ಇನ್ನು ತಡವಾಗಿ ಎದ್ದರೆ ರೋಗಗಳನ್ನು ತಡೆಯಬಹುದೇ? ಊಟ ಮತ್ತು ಮಲಗುವ ಸಮಯವು ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತವೆ. ರಾತ್ರಿ 8 ಗಂಟೆಗೆ ಊಟ ಮಾಡಿದ್ರೆ ರಾತ್ರಿ 9 ಗಂಟೆಗೆ ಅಥವಾ 10 ಗಂಟೆಗೆ ಮಲ್ಕೊಳ್ಬೇಕು. ಊಟದ ನಂತರ ಕಡಿಮೆ ಅಂದ್ರೂ 1 ತಾಸು ಬಿಟ್ಟು ಮಲಗಬೇಕು. ಇಲ್ಲವಾದ್ರೆ ಅಜೀರ್ಣದ ಸಮಸ್ಯೆ ಹಾಗೂ ದೇಹದಲ್ಲಿ ಅಧಿಕ ಕೊಬ್ಬು ಉತ್ಪಾದನೆಯಾಗಿ ಆರೋಗ್ಯದ ಸಮಸ್ಯೆ ಉಂಟಾಗುತ್ತದೆ. ಇನ್ನು ಕಣ್ಣುಗಳಿಗೆ ವಿಶ್ರಾಂತಿ. ಇಂದು ಅನೇಕ ಉದ್ಯೋಗಗಳು ಕಂಪ್ಯೂಟರ್ ಮುಂದೆ ಕುಳಿತೇ ಕೆಲಸ ಮಾಡುವಂತಾಗಿವೆ. ಹೀಗಾಗಿ ಆಫೀಸ್ಗಳಲ್ಲಿ ದಿನವಿಡೀ ಕಂಪ್ಯೂಟರ್ ಮುಂದೆ ಕುಳಿತು ಕೆಲಸ ಮಾಡೋದ್ರಿಂದ ಕಣ್ಣುಗಳು ಹಾಗೂ ಮೆದುಳು ಹೆಚ್ಚು ಆಯಾಸಗೊಂಡಿರುತ್ತವೆ. ಇವುಗಳ ವಿಶ್ರಾಂತಿಗೆ ದಿವ್ಯ ಔಷಧ ಎಂದ್ರೆ 7 ಗಂಟೆಯಿಂದ 8 ಗಂಟೆಗಳ ನಿದ್ರೆ. ಹೌದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಆಲೋಚನೆ ಮಾಡಿದಾಗ ವಿದ್ಯಾರ್ಥಿಗಳಿಗೂ ಇದು ಅನುಕೂಲ. ತಡ ರಾತ್ರಿಯವರೆಗೆ ಓದುವ ವಿದ್ಯಾರ್ಥಿಗಳು ಬೆಳಿಗ್ಗೆ ನಿಧಾನವಾಗಿಯೇ ಎದ್ದುಕೊಂಡ್ರೆ ಮನಸ್ಸಿಗೆ ವಿಶ್ರಾಂತಿ ದೊರೆಯುತ್ತದೆ. ಜೊತೆಗೆ ಪುನಃ ಅಭ್ಯಾಸ ಮಾಡಲು ಹೆಚ್ಚು ಉತ್ಸಾಹವನ್ನ ನೀಡಿದಂತಾಗುತ್ತದೆ. ಸೂಕ್ತ ರೀತಿಯ ನಿದ್ದೆ ಹಾಗೂ ಓದುವ ಅಭ್ಯಾಸದಿಂದ ನೆನಪಿನ ಶಕ್ತಿಯು ಹೆಚ್ಚಾಗುತ್ತದೆ. ಇನ್ನು ಬೆಳಿಗ್ಗೆ ತಡವಾಗಿ ಏಳೋದು ಮಧ್ಯಾಹ್ನ ನಿದ್ರೆಗಿಂತ ಒಳ್ಳೆಯದು. ಮಧ್ಯಾಹ್ನದ ನಿದ್ರೆಯಿಂದ ಒಂದು ರೀತಿಯ ಜಡ ಹಾಗೂ ಆಲಸ್ಯದ ಭಾವನೆ ಉಂಟಾಗುತ್ತದೆ. ಇದು ನಮ್ಮ ಕ್ರಿಯಾಶೀಲತೆಯನ್ನ ಕುಂಠಿತಗೊಳಿಸುತ್ತದೆ. 10 ವರ್ಷದ ಒಳಗಿನ ಮಕ್ಕಳು ಕನಿಷ್ಠ ಅಂದ್ರೂ ಪ್ರತಿದಿನ 10 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಇದರಿಂದ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ, ಜೊತೆಗೆ ಕ್ರಿಯಾಶೀಲತೆಯನ್ನ ಹೆಚ್ಚಿಸುತ್ತದೆ. ಕುತೂಹಲ ಹಾಗೂ ವಿವಿಧ ವಿಚಾರಗಳ ಬಗ್ಗೆ ಆಸಕ್ತಿ ಹೆಚ್ಚಲು ಇದು ಅನುಕೂಲಕರವಾಗುತ್ತದೆ. ಯಾರು ತಡವಾಗಿ ಎದ್ದು ಬೇಕಾದಷ್ಟು ನಿದ್ದೆ ಮಾಡುತ್ತಾರೋ ಅಂತವರು ವಿಶ್ರಾಂತವಾದ ಮನಸ್ಸಿನಿಂದ ಇರುತ್ತಾರೆ. ಜೊತೆಗೆ ಏಕಾಗ್ರತೆಯ ಚಿತ್ತವೂ ಹೆಚ್ಚಾಗುತ್ತದೆ. ಇನ್ನು ಸುಖ ನಿದ್ರೆಯನ್ನ ಹೊಂದೋದ್ರಿಂದ ಅನೇಕ ರೋಗ ಸಮಸ್ಯೆಗಳಿಂದ ನಾವು ಪಾರಾಗಬಹುದು. ಪ್ರತಿದಿನ 7ರಿಂದ 8 ತಾಸುಗಳ ನಿದ್ರೆ ಒತ್ತಡದ ಸಮಸ್ಯೆ, ತಲೆನೋವು ಹಾಗೂ ಖಿನ್ನತೆಯ ಭಾವನೆಯಿಂದ ದೂರ ಇರಬಹುದು. ಅಷ್ಟೇ ಅಲ್ಲದೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಹೀಗೆ ನಾವು ಸರಿಯಾದ ಸಮಯಕ್ಕೆ ಊಟ, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗುವ ಅವಶ್ಯಕ ವಿಷಯಗಳನ್ನ ನಾವೇ ಒದಗಿಸಿದಂತಾಗುತ್ತದೆ. ಹೀಗಾಗಿ ಕಣ್ತುಂಬ ನಿದ್ದೆ ಮಾಡಿ, ಹೊಟ್ಟೆ ತುಂಬಾ ಆಹಾರ ಸೇವಿಸಿ ಆರೋಗ್ಯವನ್ನ ಸದೃಢವಾಗಿಟ್ಟುಕೊಳ್ಳೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.